ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ ಹಾಗೂ ನಮ್ಮ ವೆಂಕಟೇಶ್ ಅಣ್ಣವ್ರಿಗೆ, ಇಲ್ಲಿ ಬಂದಿರುವಂಥ ಎಲ್ಲ ಕಲಾವಿದರುಗಳಿಗೆ, ನಮ್ಮ ಚೇತನ್ ಸರ್ಗೆ, ಪ್ರೊಡ್ಯೂಸರ್ಗೆ ಎಲ್ರಿಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳು. ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ, ನಾನೊಂದು 15-20 ವರ್ಷ ಹಿಂದೆ ಕಂಡಂಥ ಕನಸು ಒಂದು ದಾಸಪ್ಪ ಅನ್ನೋದೊಂದು ಸಿನಿಮಾ. ಹೇಗಿತ್ತು 20 ವರ್ಷದ ಹಿಂದೆ ಊರುಗಳು ಹಳ್ಳಿಗಳಲ್ಲಿ ಹೆಂಗ್ ನಡೀತಿತ್ತು ಅನ್ನೋದನ್ನ ಇವತ್ತು ನಾವು ತೆರೆ ಮೇಲೆ ತೋರ್ಸಕ್ ಟ್ರೈ ಮಾಡಿದೀವಿ. 90% ಟ್ರೈ ಮಾಡಿದೀವಿ. ಹಾಗಾಗಿ ಇದೇ ದಾಸಪ್ಪ ಕಣ್ಣಲ್ಲಿ ನೋಡಿದ್ದನ್ನ ಸ್ಕ್ರೀನ್ ಅಂತ ಇದ್ದೀನಿ. ಇದು ನಮ್ಮ ಸಿನಿಮಾದ ಒಂದು ಸಣ್ಣ ಕ್ಲೂ. ಕತೆ ಏನಪ್ಪಾ ಅಂತಂದ್ರೆ, ಒಂದು ಊರಲ್ಲಿ ಒಬ್ಬ ದಾಸಪ್ಪ ಅಂತ ಇರ್ತಾನೆ. ಅವನದು ದಿನಚರಿಗಳು ಹೇಗಿರ್ತವೆ ಮತ್ತೆ ಅಕ್ಕಪಕ್ಕ ವಾಸ್ತವ ಹೇಗಿರುತ್ತೆ ಅಂತ ಅನ್ನೋದನ್ನ ಬೇಸಲ್ಲಿ ಇಟ್ಕೊಂಡು ಮಾಡಿದಂತ ಒಂದು ಕತೆ. ಇದರಲ್ಲಿ ಒಂದಷ್ಟು ನ್ಯಾಯ, ಪಂಚಾಯತಿ, ಮತ್ತೆ ಹಳ್ಳಿಲಿ ನಡೆಯುವಂತ ಒಂದು ಎಲೆಕ್ಷನ್ ಇರ್ಬೋದು, ಮತ್ತೆ ಒಬ್ಬ ಕುಡ್ಕ ಇದ್ರೆ ಯಾವ ತರ ಕ್ವಾಟ್ಲೆ ಕೊಡ್ತಿರ್ತಾನೆ, ಇದನ್ನೆಲ್ಲ ಇಟ್ಕೊಂಡು ಆಧರಿಸಿ ಮಾಡಿರುವಂತ ಚಿತ್ರ. ಆ ಥರ ಏನಿರ್ಲಿಲ್ಲ. ಬಟ್ ನಾವು ಸುಮ್ಮನೆ ಏನೋ ಒಂದು ತಮ್ಮಣ್ಣ ಅವ್ರನ್ನ ಮೈಂಡಲ್ಲಿ ಇಟ್ಕೊಂಡು ಒಂದು ಸಿನಿಮಾ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ. ಅವಾಗ ಒಂದು ದಾಸಪ್ಪ ಅಂತ ಮಾಡೋದು ಚೆನ್ನಾಗಿರುತ್ತೆ ಅಂತ ಪ್ಲಾನ್ ಮಾಡಿ ಮಾಡಿದ್ದಷ್ಟೇ. ಬಟ್ ಅದ್ರದ್ದು ಏನಿಲ್ಲ. ಇವಾಗ ನೋಡೋದು ಎಲ್ಲ ಲಿಂಕ್ ಇದೆ ಅಂತ ಹೇಳ್ತಿರ್ತಾರೆ.
ಈ ಸಿನಿಮಾ ನೋಡಿದ್ದೀರಾ?
ಹಾಂ ಸರ್, ನೋಡಿ. ಹಾಂ ಹೌದು ಸರ್, ಹೌದು. ನಾವು ಆ್ಯಕ್ಚುಲಿ ಆ ಥರ ಇಟ್ಕೊಂಡೇ ಪ್ಲಾನ್ ಮಾಡಿದ್ವಿ. ಒಂದು ಕಮ್ಮಿ ಬಜೆಟಲ್ಲಿ ಯಾಕೆ ಮಾಡಬಾರ್ದು ಅಂತ ಟ್ರೈ ಮಾಡಿದ್ವಿ. ವಿತೌಟ್ ಸಾಂಗ್ಸು ಫೈಟು ಒಂದು ಮೂವಿ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ ಅಷ್ಟೇ.
ಯಾವ ನಿಮ್ಮೂರಿಂದ?
ನಮ್ಮೂರು ಅಂತಲ್ಲ, ನಮ್ಮ ಅಕ್ಕಪಕ್ಕ ಊರುಗಳೆಲ್ಲ ಊರಲ್ಲಿ ನಡೆದಿರುವಂಥ ಒಂದು ಘಟನೆ. ಅಂದರೆ ಬೇಸಿಕಲಿ ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಮಂಡ್ಯ. ಆ ಕಡೆ ಆಡು ಭಾಷೆಯಲ್ಲಿ ಹೆಂಗಿರುತ್ತೆ ಅನ್ನೋದನ್ನ ಇಟ್ಕೊಂಡು ಒಂದು ಕತೆ ಮಾಡಿದ್ದೀನಿ ಅಷ್ಟೇ.
ಕಿಲಾರದಲ್ಲೇ ಶೂಟಿಂಗ್ ಮಾಡಿದ್ರ ಅಂತ?
ಕೀಲಾದಲ್ಲಿ? ಹಾಂ ಹೌದು.
ಯಾವ ಶೂಟಿಂಗ್ ಸ್ಟಾರ್ಟ್ ಆಯ್ತು?
ಸರ್, ಇವಾಗ ಶೂಟಿಂಗ್ ಸ್ಟಾರ್ಟ್ ಆಗಿ ಒಂದು 2-3 ಇಯರ್ಸ್ ಹಿಂದೆ ಸ್ಟಾರ್ಟ್ ಆಗಿದ್ದು. ಬಟ್ ಮಧ್ಯೆ ಕೋವಿಡ್ ಆಯಿತು. ಫಸ್ಟ್ ಶೆಡ್ಯೂಲ್ ಕೋವಿಡ್ ಮುಂಚೆ ಮಾಡಿದ್ವಿ, ಸೆಕೆಂಡ್ ಶೆಡ್ಯೂಲ್ ಕೋವಿಡ್ ಆದ್ಮೇಲೆ ಮಾಡಿದ್ವಿ, ಮೂರನೇ ಶೆಡ್ಯೂಲ್ ತೊಗೊಂಬಂದು ಈಗ ಲಾಂಚ್ ಮಾಡಿದ್ವಿ. ಈ ಮಂಡ್ಯ, ಮದ್ದೂರು, ಚನ್ನಪಟ್ಟಣ, ಮತ್ತು ನಮ್ಮೂರು ಕೀಲಾರ, ಈ 4 ಹಳ್ಳಿಗಳ ಇಟ್ಕೊಂಡು ಕತೆ ಮಾಡಿದ್ವಿ, ಸ್ಟೋರಿ ಮಾಡಿದ್ವಿ ಅಷ್ಟೇ.
ದಾಸಪ್ಪ ಆ ವೃತ್ತಿ ಬಗ್ಗೆ ಹೇಳಕ್ ಬರ್ತದೆ.
ಏನಿಲ್ಲ, ಆ ಥರ ಏನಿಲ್ಲ. ಒಬ್ಬ ದಾಸಪ್ಪ ಅಂದ್ರೆ ಹೆಂಗಿರ್ತಾನೆ ಅಂತ ಒಂದು ಸ್ವಲ್ಪ ತೋರಿಸಿದೀವಿ. ಬಟ್ ಅವ್ರ ಮನೇಲಿ ನಡೆಯುವಂಥ ಒಂದು ಇನ್ಸಿಡೆಂಟ್ ಕತೆಗಳು ಇಟ್ಕೊಂಡು ಮಾಡಿದೀನಿ ಅಷ್ಟೇ. ಮೇನ್ ದಾಸಪ್ಪ ಅಂತ ಸುಮ್ಮನೆ ಟೈಟ್ಲ್ ಇಟ್ಟಿವಲ್ಲ, ಹಾಗಾಗಿ ದಾಸಪ್ಪ ಯಾವ ರೀತಿ ಅವ್ರದ್ದು ದಿನಚರಿಗಳು ಹೇಗಿರುತ್ತೆ ಮತ್ತು ಅವ್ರ ಮನೆ ಸಂಸಾರ ಹೇಗಿರುತ್ತೆ ಅನ್ನೋದನ್ನ ತೋರ್ಸಕ್ ಟ್ರೈ ಮಾಡಿದೀನಿ ಅಷ್ಟೇ.
ಅಂದ್ರೆ ದಾಸಪ್ಪ ಕಷ್ಟದ ಪರಿಸ್ಥಿತಿಯನ್ನು ತೋರ್ಸಕ್ ಹೋಗಿದ್ಯಾ ಅಥವಾ ಅಂದ್ರೆ ಆ ದಾಸಪ್ಪನ ಪರಂಪರೆ?
ಪರಂಪರೆ ಎಲ್ಲ ತೋರ್ಸಕ್ ಟ್ರೈ ಮಾಡಿಲ್ಲ. ಸುಮ್ಮನೆ ಒಂದು ಹಳ್ಳಿಯಲ್ಲಿ ಒಬ್ಬ ದಾಸಪ್ಪ ಅಂದ್ರೆ ಯಾವ ಥರ ಇರ್ತಾನೆ ಅಷ್ಟೇ ತೋರಿಸಿದೀವಿ. ತುಂಬಾ ಅವ್ರದ್ದು ಪರಂಪರೆ ಎಲ್ಲ ಇದು ಮಾಡಕ್ ಹೋಗಿಲ್ಲ.
ಶ್ರಾವಣ ಬಂದ ತಕ್ಷಣ ದಾಸಪ್ಪ.
ಹೌದು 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 ಹೌದು. ಈಗ ನಮ್ಮೂರ್ ಕಡೆ ಹೆಂಗಿತ್ತಂದ್ರೆ, ಶ್ರಾವಣ ಅಂತಂದ್ರೆ ನಾವೇನ್ ಮಾಡ್ತಾ ಇದ್ವಿ, ಶ್ರಾವಣ ಟೈಮಲ್ಲಿ ದಾಸಪ್ಪನ ಕರ್ಕೊಂಡ್ಬಂದು ಅವ್ರನ್ನ ಕಾಲ್ ತೊಳೆದು ಮನೆ ಕರ್ಕೊಂಡೋಗಿ ಪೂಜೆ ಮಾಡ್ಸಿ ಹೋಗ್ತಿದ್ರು. ಆ ತರದ್ದೊಂದು ನಾವು ಕಣ್ಣಾರ ನೋಡಿದ್ವಿ ಆ ಕಥೆಯನ್ನ.
ಆ ಥರದಲ್ಲಿ ಬ್ಯಾನರ್
ಟ್ರೈಲರ್ ಟ್ರೈ ಮಾಡಿ ತೋರಿಸಿಲ್ಲ ಅಷ್ಟೇ. ಇದೆ ಇದೆ.
ಇದೆಯಾ? ಯಾಕಂದ್ರೆ ಶುಭ ಕಾರ್ಯ ಪ್ರತಿಯೊಂದು ಎಲ್ಲದಕ್ಕೂ ಆ ಥರದ್ದು ಯಾವ ಬಿಟ್ಟು ಅಲ್ಲಿ ಕಾಣಿಸ್ತಿಲ್ಲ ನೀವು ದಾಸಪ್ಪ ಅಂತ ಟೈಟ್ಲ್ ಕೊಟ್ಟಿಲ್ಲ.
ಹೌದು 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 ಹೌದೌದು. ಅಂದ್ರೆ ಟ್ರೈಲರ್ ಅಲ್ಲಿ ತೋರ್ಸಕ್ಕೆ ಟ್ರೈ ಮಾಡಿಲ್ಲ ಅಷ್ಟೇ, ಸಿನಿಮಾದಲ್ಲಿದೆ. ಅವ್ರು ಪೂಜೆ ಮಾಡೋದು, ಪುನಸ್ಕಾರ ಮಾಡೋದು, ಅವ್ರ ಗೆಟಪ್ ಅದೆಲ್ಲ ಇದೆ ಸರ್. ಮಂಜು ಬಿಟ್ಟರೆ ತಮ್ಮಣ್ಣ ಅವರು ಮತ್ತೆ ಹೀರೋಯಿನ್ ಸುರಕ್ಷಿತಾ ಶೆಟ್ಟಿ ಅವರು ಇದ್ದಾರೆ. ಗೊಬ್ಬರ ಅವರು ಒಂದು ಕುಡ್ಕನ್ ಕ್ಯಾರೆಕ್ಟರ್ ಪಾತ್ರ ಮಾಡಿದ್ದಾರೆ. ಅಂಜನಾ ಗಿರೀಶ್ ಅವರು ಇದ್ದಾರೆ, ಅವ್ರು ಇವತ್ತು ಬಂದಿಲ್ಲ. ಮತ್ತೆ ಇವರು ನಮ್ಮ ಪ್ರೊಡ್ಯೂಸರ್ ಕಮ್ ಆಕ್ಟ್ ಮಾಡಿದ್ದಾರೆ ಇವರು ಕೂಡ ಒಂದು ಸ್ವಲ್ಪ. ಹಾಗಾಗಿ ಇಷ್ಟು ಜನ ಆರ್ಟಿಸ್ಟ್ಗಳು ಮೇನ್ ಆರ್ಟಿಸ್ಟ್ ಆಗಿ ಮಾಡಿದ್ದಾರೆ
ಯಾವ
ಸರ್. ನೆಕ್ಸ್ಟ್ ಮಂತ್ ಪ್ಲಾನ್ ಮಾಡೋಣ ಅಂತ ಅನ್ಕೊಂಡಿದ್ದೀವಿ. ಸಾಂಗ್ಸ್ ಇಲ್ಲ ಸರ್, ಸಾಂಗ್ಸು ಫೈಟ್ಸ್ ಏನಿಲ್ಲ ಸರ್. ಹಾಂ
ಸೆನ್ಸರ್ ಆಯ್ತಾ ಇವಾಗ?
ಸರ್, ಸೆನ್ಸರ್ ಆಗಿದೆ, U bar A ಬಂದಿದೆ.
ಯಾಕೆ ಈಗ
ಏನು ಅಂತ ಗೊತ್ತಿಲ್ಲ, ಬಟ್ ನಾವು ಕೇಳಿದ್ವಿ ಒಂದು ಸಣ್ಣ ಪುಟ್ಟ ಕೇಳಿದ್ರೆ. ಹಾಂ, ಅದೊಂದು ಎರಡು ಕೇಳಿದ್ರು ಅಷ್ಟೇ, ಬಟ್ ಅಷ್ಟೇ ಏನಿಲ್ಲ. ಅಂದ್ರೆ ಮಂಜು ಅವ್ರ ಇದ್ಮೇಲೆ ಕಾಮಿಡಿ ಇರಲೇಬೇಕಲ್ಲ ಅಂತ ಕಥೆಯಲ್ಲಿ ನಾವು ಅದನ್ನ ಇದು ಮಾಡ್ಕೊಂಡ್ವಿ. ಬಟ್ ಇವ್ರದ್ದು ಮತ್ತೆ ಅವ್ರದ್ದು ವರ್ಕೌಟ್ ಆಯ್ತು, ಚೆನ್ನಾಗಿ ವರ್ಕೌಟ್ ಆಯ್ತು. ಹಾಗಾಗಿ ಹಾಂ ಸರ್.
ಕಾರಣ ಮಂಜು ಬರೋ ಕಾರಣ
<laughs>
ಇವು ಬರೋ ಕಾರಣ ನಾನು.
ಈ ಒಂದು ಕಾರ್ಯಕ್ರಮ ದಾಸಪ್ಪ ಅನ್ನೋ ಚಿತ್ರ ಒಂದು ಟ್ರೈಲರ್ ಬಿಡುಗಡೆಗೆ ಬಂದಿರುವಂಥವ್ರು ಎಲ್ಲರೂ ಪ್ರೋತ್ಸಾಹ ನೀಡಿದ್ದೀರಾ. ಅದೇ ರೀತಿಯಾಗಿ ಈ ಚಿತ್ರನೂ ಮುಂದೆ ಬರುವಂಥ ಏನು ತೆರೆ ಮೇಲೆ ಬರುತ್ತಾ ಅದನ್ನು ಪ್ರೋತ್ಸಾಹ ನೀಡಿ ಸಹಕರಿಸಬೇಕಾಗಿ ಹಾಗೂ ಹೊಸ ಕಲಾವಿದರಿಗೂ ಪ್ರೋತ್ಸಾಹ ನೀಡಬೇಕಾಗಿ ತಮ್ಮನ್ನೆಲ್ಲ ಕೇಳ್ಕೊಳ್ತೀನಿ.
ತಾವೇನು ಬಿಸ್ನೆಸ್ ಮಾಡ್ತೀವಿ?
ನಾನು Mahindra tractor dealer sir, Ramanagara ಜಿಲ್ಲೆ.
ಏನ್ ವಿಚಾರ ಇಷ್ಟ ಆಯ್ತು ನಿಮ್ಗೆ ಸಿನಿಮಾ ಮಾಡೋದು?
ಈ ವಿಚಾರದಲ್ಲಿ ನಮ್ಮ ವಿಜಯ್ ಅವರು ನಮ್ಗೆ ಹಳೆ ಪರಿಚಯ. ಒಂದು ದಿವಸ ಕೂತ್ಕೊಂಡು ಸ್ಟೋರಿ ಹೇಳಿದ್ರು, ಅದ್ರ ಪ್ರಕಾರ ಸರಿ ಮಾಡಪ್ಪ ಅಂತ ಬಿಟ್ಟು ಸ್ವಲ್ಪ
ಸ್ಟೋರಿ ಹೇಳಿದಕ್ಕೆ ಮೆಚ್ಕೊಂಡ್ರ ಅಥವಾ ಅದರಲ್ಲಿ ಏನು ಕಂಟೆಂಟ್ ಏನು ಇಷ್ಟ ಆಯ್ತು?
ಅದರಲ್ಲಿ ಈಗ ಗ್ರಾಮದಲ್ಲಿ ಒಬ್ಬ ದಾಸಪ್ಪ ಇದ್ದರೆ ಒಂದು ಹಳ್ಳಿ ವಿಷಯಗಳು ಹೆಂಗೆ ಹೆಂಗೆ ನಡೀತವೆ, ಯಾವ ರೀತಿಯಾಗಿ ಹೋಗುತ್ತೆ, ಒಂದು ವಿಚಾರಗಳು ಯಾವ ರೀತಿಯಾಗಿ ಬರುತ್ತೆ ಅನ್ನೋದನ್ನು ಸ್ವಲ್ಪ ಹೇಳಿದರು. ಅದರಿಂದ ಪರವಾಗಿಲ್ಲ, ಸರಿ ಮಾಡಪ್ಪ ಅಂತ ಹೇಳಿದ್ದೆ ವಿಜಯ್ಗೆ.
ನೀವು ಆ್ಯಕ್ಟ್ ಮಾಡಿದ್ದೀರಾ?
ಹಾಂ, ಮಾಡಿದ್ದೀನಿ ಸರ್.
ಏನ್ ನಿಮ್ಮ ಪಾತ್ರ ಏನಾಗಿರುತ್ತೆ?
ನಮ್ಮದು ಒಂದು ಸಣ್ಣದೊಂದು ಪಾತ್ರ ಮಾಡಿದ್ದೀವಿ. ಅದರಲ್ಲಿ ಸೀನ್ ಅಂದ್ಬಿಟ್ಟು ಹೇಳ್ತಾರಲ್ಲ ನಮ್ಮ ತಮ್ಮಣ್ಣವ್ರು ಅಂತಾರೆ, ನಿಂಗೆ ಗೆದ್ದೆ ಹೋಗಲ್ಲ ಅಂತಾರಲ್ಲ, ಆ ಥರ ಒಂದು ಯಾವುದೋ ಎಲೆಕ್ಷನ್ ಅದಕ್ಕೆ ಒಂದು ಜಿಪ್ಪಣ ಪಾತ್ರ ಮಾಡಿದ್ದೀನಿ ಸರ್. ಹ್ಞೂ, ಹಾಂ, ಒಂದು ಹೊಸ ಪಾತ್ರ ಕೊಟ್ಟವ್ರೆ, ಮಾಡಿದ್ದೀನಿ ಸರ್.
ಮಾಡ್ತೀರಾ?
ಇಲ್ಲಿ ನೆರೆದಿರೋಂಥ ಮಾಧ್ಯಮರಿಗೆ, ನನ್ನ ಅಣ್ಣ ತಮ್ಮಂದಿರಿಗೆಲ್ಲ ನನ್ನ ಅನಂತ ವಂದನೆಗಳು. ನಾವು ಏನಪ್ಪ ಅಂದರೆ, ನಮ್ಮ ಸಿನಿಮಾ ಕೀಲರ್ ವಿಜಯ್ ಬಹು ದಿನಗಳ ಕನಸು, ಅದು ಇವತ್ತು ನೆರವೇರ್ತದೆ ಅನ್ಕೊಂಡಿನಿ. ನೀವೆಲ್ಲ ಪ್ರೋತ್ಸಾಹ ಕೊಟ್ಟರೆ ಜನ ಅದನ್ನು ನಮ್ಮ ತೆರೆ ಮೇಲೆ ಬಂದು ನಮಗೆ ಅತೀ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಪ್ರೋತ್ಸಾಹ ಕೊಟ್ಟರೆ ನಮ್ಮಂಥ ಬಡ ಕಲಾವಿದರೆಲ್ಲ ಬದುಕತ್ತೀವಿ. ಆದರೆ ನಮ್ಮ ಸೀನಣ್ಣ, ಆಮ್ಯಾಕೆ ರಮೇಶ್ ಅಣ್ಣ, ಆಮ್ಯಾಕೆ ರಾಘಣ್ಣ ಇವರೆಲ್ಲ ಭಾರೀ ಕಷ್ಟಪಟ್ಟು ನಮಗೆ ಪ್ರೋತ್ಸಾಹ ಮಾಡವ್ರೆ. ಊಟ ಉಪಚಾರದಿಂದ ಹಿಡ್ದು ಪ್ರತಿಯೊಂದು ಭಾರೀ ಪ್ರೋತ್ಸಾಹ ಮಾಡವ್ರೆ. ಹಾಗೂ ನಮ್ಮ ಚೇತನ್ ಸರ್ ಒಬ್ಬರು ಡೈರೆಕ್ಟ್ರು ಬಂದವ್ರೆ, ಅವ್ರಿಗೂ ನನ್ನ ಅಭಿನಂದನೆಗಳು. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ ಸರ್. ದಾಸಪ್ಪ ಅಂದರೆ ನಾನು ನನ್ನ ಇದೇ ನನ್ನ ಹೆಂಡ್ತಿ ಏನು ಹೇಳ್ತಿದ್ದೆ, ಏಯ್ ಹೋಗಿ ರಾಗಿ ಅಕ್ಕಿ ಜಾಸ್ತಿ ಹಾಕಿಸ್ಕೊಂಬ, ಅದು ಮಾಡು ಇದು ಮಾಡು ಅಂತೆಲ್ಲ ಹೆಂಗಸರು ಬುದ್ಧಿ ಅದೆಲ್ಲ ಹೇಳ್ತಾ ಇರ್ತಾರೆ. ಆ ಉದ್ದೇಶ ಅದು ಮಾಮೂಲಿ ಹಳ್ಳಿಯಲ್ಲಿ ನಡೆದ ಘಟನೆ. ಅದು ಏನಪ್ಪ ಮಾಡ್ತಾ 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 ಅದು ಯಾವುದೋ ಒಂದು ಹೋಯ್ತದೆ. ಆಗ ಯಜಮಾನ್ರ ಮನೇಲಿ ನಾನು ಊಟ ಮಾಡಲೇಬೇಕು. ಯಾಕೆ ಮಾಡಲೇ ದಾಸಪ್ಪ ಅಂದರೆ ಊಟ ಮಾಡಲೇ, ಊಟ ಮಾಡಾದ್ಮೇಲೆ ಮನೆಗೆ ಬಂದು ಊಟ ಮಾಡು ಅಂದರೆ ಊಟ ಮಾಡೋಕ್ಕಾಗದ. ಆಗ ಅವರು ನಮಗೆ ವಿಪರೀತ ಮಾತಾಡ್ತಾರೆ. ಆಗ ನಾನೇನು ಮಾತಾಡೋಂಗಿಲ್ಲ. ಏಕೆ ನಾನು ದಿನನಿತ್ಯ ವಾರಕ್ಕೆ ಒಂದು ಸಾರಿ ಪೂಜೆ ಮಾಡಲೇಬೇಕಲ್ಲ. ಏನಾರು ಅನ್ಕಲಿ ನಮ್ಮ ಇದು ವಿಜಯ್ ಸರ್ ನಮ್ಮ ಡೈರೆಕ್ಟ್ರು ಸ್ವಲ್ಪ ಅನುಗುಣವಾಗಿ ತಗೊಂಡು ಹೋಗವ್ರೆ. ನಮ್ಮ ಕ್ಯಾಮ್ರಾಮ್ಯಾನ್ ರಾಜ ಸರ್ ಅವರು ಏನು ಸೆರೆ ಹಿಡ್ದು ಇದೊಂದು ಸಿನಿಮಾ ಮಾಡವ್ರೆ. ಇದೆಲ್ಲ ನಮ್ಮ ನಿಮ್ಮಂಥವರೆಲ್ಲ ಪ್ರೋತ್ಸಾಹ ಕೊಟ್ಟರೆ ಮುಂದಿನ ಇದಕ್ಕೆ ಸರಿ. ಗ್ಯಾಪ್ ಆಗೋಯ್ತಂದರೆ ಹಿಂಗೆ ಇದೆಲ್ಲ ಸಣ್ಣ ಪುಟ್ಟ ಕರೀತಿದ್ರು, ಏನೋ ನಮಗೂ ಸ್ವಲ್ಪ ಹಿಂಸೆ ಆಗಿತ್ತು, ಹೋಗೋಕ್ಕಾಗಲಿಲ್ಲ. ಇವರು ಹೇಳಿದರು ಒಂದು ಸುಮಾರು ಒಂದು 2-3 ತಿಂಗಳಿಂದ ಮಾಡಬೇಕು ಮಾಡಬೇಕು ತಮ್ಮಣ್ಣ ಅಂದರು. ಆಯಿತು ಬಿಡಪ್ಪ ಮಾಡಮ್ಮ, ನೀಟಾಗಿ ಎಂಥ ಇದು ಬೇಡ, ನೀಟಾಗಿ ಹಳ್ಳಿ ಸೊಗಡನ್ನೇ ತೆಗಿ, ಮಾಡಿದ್ರೆ ಏನೂ ಆಗೋದಿಲ್ಲ, ಆಯ್ತದೆ ಅಂತ. ಅದು ಕಾಲಕ್ರಮೇಣ ತಳ್ಕ ತಳ್ಕ ತಳ್ಕೊಂಡು ಇವತ್ತು ಕೂಡಿದೆ.
ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ?
ನಾನು ಒಂದು 12 ದಿನ 13 ದಿನ ಮಾಡಿದೆ.
ತೃಪ್ತಿ ಆಗಿದೆಯಾ?
ತೃಪ್ತಿ.
ನಿರ್ಮಾಪಕರ ಕಡೆಯಿಂದ ಎಲ್ಲ ಕಡೆ ತೃಪ್ತಿ ಆಗಿದೆ?
ಎಲ್ಲ ಕಡೆ ನಮ್ಮ ಸೀನಣ್ಣ, ರಾಘಣ್ಣ, ಆಮೇಲೆ ರಮೇಶಣ್ಣ ಅವರೆಲ್ಲ ಭಾರಿ ಮನೆ ಮಕ್ಳಂಗೆ ನೋಡ್ಕೊಂಡವ್ರೆ. ಉಂಡಿರೋದು ನಾವು ಯಾವತ್ತೂ ಮರೆಯಂಗಿಲ್ಲ, ನಾವು ನೆನ್ಕೋಬೇಕು. ಇವತ್ತೇನೋ ಉಂಡಿಬೇಕನ ಅಂದ್ಬಿಟ್ಟು ಹಂಗೋದ್ರೆ ದೇವ್ರನ್ನ ಮೆಚ್ಚೋದಿಲ್ಲ.
ತಿಥಿ ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ ನಿಮಗೆ?
ಸಿಗ್ತಾರೆ ಸರ್. ನನಗಿಂತ ತಿಥಿ ಸಿನಿಮಾಕ್ಕಿಂತ ಅಭಿಮಾನಿಗಳೇ ಜಾಸ್ತಿ, ಎಲ್ಲ ತಗುವೆ ಮಾತಾಡಿಸ್ತಾರೆ. ನನಗೆ ಅದೇ ಒಂಥರ ಸಂತೋಷ, ಅದೇ ನಂಗೆ ಸಂತೋಷ. ನನಗೆ ಏನು ಮಾಡದೇ ಇದ್ರೂ ನನಗೆ ವಾತಾವರಣ ಚೆನ್ನಾಗಿದೆಯಪ್ಪ ಅಷ್ಟಂದರೆ ನನಗೇನೋ ಕೊಟ್ಟಂಗೆ.
ಈ ಗಡ್ಡಪ್ಪ
ಹ್ಞೂ, ಮೊನ್ನೆ ಮೊನ್ನೆ ಹೋಗಿದ್ದೆ ನಾನು. ಈಗ ಈಗ ನಮ್ಮ TV.
ಒಂದೇ ಊರಾ? ಹುಷಾರಾಗಿದ್ದಾರ?
ಇಲ್ಲ ಇಲ್ಲ ಇಲ್ಲ, ಅದೇ ಬೆಳ್ಳಳೆ ತಾವು ಸಿಂಗಡಿಗೌಡನ ಕೊಪ್ಪಲು ಸೆಂಚುರಿ, ನೊದೆ ಕೊಪ್ಪಲು ಇದು ಯಾವುದೋ ಗಡ್ಡಪ್ಪ, ನಾನು ಸಿದ್ದೇಂಗ್ ಕೊಪ್ಪಲು.
ಹ್ಞೂ ಎಲ್ಲ ಆರಾಮಾಗವ್ರೆ. ಸ್ವಲ್ಪ ಗಡ್ಡಪ್ಪ ಸ್ವಲ್ಪ ಇದು ಹುಷಾರಿಲ್ದೇನೆ ಸ್ವಲ್ಪ ಇದಾಗ್ಬಿಟ್ಟದೆ. ಎಲ್ಲ ಆರಾಮಾಗವ್ರೆ, ಅವೇನು ತೊಂದರೆ ಏನಿಲ್ಲ. ದೇವ್ರು ಕಾಪಾಡ್ಕೊ ಹೋಯ್ತಾವನೆ ನಾವು.
ಮೂರು ಜನ ಸೇರ್ಬಿಡ್ತೀರಾ?
ಹ್ಞೂ ಆಗ ಒಂದು ತಿಂಗಳಿಗೆ 2 ತಿಂಗಳಿಗೆ ಹೋಗಿಲ್ಲ. ಅವ್ರು ಯಾರು ಬರಲಿಲ್ಲ ಅಂದ್ರೆ ನಾನ್ಯಾರೋ ಅಲ್ಲಿ ಹೋಯ್ತೀನಿ. ಪಾಂಡವಪುರ ಸ್ನೇಹಿತರವರಲ್ಲ, ಭಯ್ಯ ಹೋಗಿದ್ ಬರ್ಮ ಸೆಂಚುರಿ ತಕ ಯಾಕೋ ಜ್ಞಾನ ಆಗದೆ ನೋಡ್ಕೊ ಬರ್ಬೇಕಲ್ಲ. ಅದು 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 ಸಂಬಂಧ ಹಂಗೆ ಬೆಳೆದು ಬಿಟ್ಟದೆ, ಅದು ಹೋಗ್ಬೇಕು. ಏನೋ ನಮ್ಮ ಕೈಲಾದಷ್ಟು ಏನೋ ಮಾಡ್ಕೊಂಡು ಹೋಗ್ಬೇಕಲ್ಲ. ನಮ್ದು ಹಂಗೆ ಅಂದ್ರೆ ಸೆಂಚುರಿ ಈಗಲೂ ಚೆನ್ನಾಗವ್ರೆ. ಅಂದ್ರೆ ಗಡ್ಡಪ್ಪನ ಸ್ವಲ್ಪ ಮೆತ್ಗಾಗ್ಬಿಟ್ಟಿರೋದು, ಇನ್ನೇನಿಲ್ಲ. ಎಲ್ಲ ಚೆನ್ನಾಗವ್ರೆ, ಚೆನ್ನಾಗಿರ್ಲಿ ಅಂತ ನೀವೆಲ್ಲ ಆಶೀರ್ವಾದ ಮಾಡಿದ್ರೆ ಇನ್ನೂ ಒಂದಷ್ಟು ದಿನ ಬದುಕ್ಲಿ. ಇನ್ನೇನು ಅದೇನ ಹಂಗಿಲ್ಲಪ್ಪ. ಮನೇಲಿ ಬಿಟ್ಟಾರ ಇಲ್ದ ಹೋಯ್ತದೆ ನಮ್ಗೆ.
ಅದು ಭಯ.
ಇವ್ರು ಏನೇನೋ ಮಾತಾಡ್ತಾರೆ, ಹಂಗೇನಾರ ಅಲ್ಲೇನಾರ ಆದ್ರೆ ಸಾಯಂಕಾಲ ಹೊರಗಡೆ ಕೂತ್ಕೋಬೇಕಾಯ್ತು.
ಓ.
ಸತ್ಯ ಸತ್ಯ ಸತ್ಯ. ಅಲ್ಲಲ್ಲ, ಇವ್ರೇನು ನಡೀತದೆ ಇವ್ರದ್ದು, ನಮದ್ ನಡೀದಿಲ್ಲ. ಸುಮ್ಗೆ ನಾವೇನೋ ಇಲ್ಲಿ ಕುಂತಿ ಮಾತಾಡೋದಲ್ಲ, ನಮ್ಗೆ ಎಲ್ಲ ಊಟನೇ ಇರೋದಿಲ್ವಲ್ಲ. ಒಳಗೆ ಕರೀತಿಲ್ಲ ಅಂದ್ಮೇಲೆ ಊಟ ಎಲ್ಲಿ ಬಂದದ್ದು? ಪರಿಸ್ಥಿತಿ ಇದಾಗೋಯ್ತದೆ. ಇವ್ರೇನೋ ಮಾತಾಡೋದು ಮಾತಾಡಕ್ಕೇನಂತಾರೆ, ನಾವ್ ಅಲ್ಲಿ ಮಾತಾಡಂಗೆ ಇಲ್ಲ. ಈ ಸುದ್ದಿ.
ನಮ್ಮ ಪ್ರೊಡ್ಯೂಸರ್ ನೋಡಿ ಹೆಂಗವ್ರೆ, ಸಿನಿಮಾ ಆದ್ಮೇಲೆ ಬಂಗಾರ ಹೆಂಗಾರೆಲ್ಲ ಇದೆ ಅಂದ್ರೆ ಎಲ್ಲರೂ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ ಅರ್ಥ ಅಲ್ವಣ್ಣ? ಪ್ರಶ್ನೆ ಏನೇ ಇದ್ರು ಅಣ್ಣ ದಯವಿಟ್ಟು ನನ್ ಕೇಳ್ಬಿಡಿ, ಅವ್ರನ್ನ ಕೇಳಿ. ಇದರಲ್ಲಿ ನಂದೊಂದು ಪುಟ್ಟ ಪಾತ್ರ, ಊರಿನ ಗೌಡ, ನನ್ನ ಹೆಂಡತಿ ಕ್ಯಾರೆಕ್ಟರ್ ಅವರು, ಗೊಬ್ಬರ ಕುಡ್ಕ. ಒಂದು ಊರಲ್ಲಿ ಮಜ ಮಜವಾಗಿ ಎಲ್ಲರೂ ಸೇರಿ ನಾಟಕ ಆಡ್ಬೇಕು ಅಂತ ಇರ್ತಾರೆ. ಊರಲ್ಲಿ ನಾಟಕ ಸನ್ನಿವೇಶಗಳು ಬಹಳ ಮಜಾ ಇರ್ತಾವಲ್ಲ, ಎಲ್ಲ ಎಣ್ಣೆ ಕುಡ್ಕೊಂಡು ಆ ಕಡೆ ಈ ಕಡೆ ಲೈನ್ ಹಾಕೊಂಡು ಓಡಾಡ್ಕೊಂಡು ಆ ಥರ ಒಂದು ಸಿಚುವೇಶನ್ ವಿಜಯ್ ಅವರು ಒಂದೊಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಸುಮಾರು 3-3.5 ವರ್ಷದಿಂದನೇ ಶುರುವಾಯಿತು. ಆವಾಗಲೇ ಕರೆದು ಒಂದು ಅವಕಾಶ ಕೊಟ್ಟಿದ್ದಾರೆ. Thanks ವಿಜಯಣ್ಣ, ಮತ್ತೆ ನಮ್ಮ ಸೀನಣ್ಣವ್ರಿಗೆ ಎಲ್ರಿಗೂ thanks ಹೇಳ್ತೀನಿ. ಇನ್ನೇನಾದ್ರು ಕೇಳ್ಬೇಕಣ್ಣ ನಂದು ಯಾವ ಬಿಸ್ನೆಸ್ ಮಾಡ್ತೀನಿ ಅಂತ? ಹಾ ಹೌದಣ್ಣ, ವಯಸ್ಸಿಗೆ ಮೀರಿದ ಪಾತ್ರ ಹಂಗಂತ ನನಗೇನು ವಯಸ್ಸೇನು ಕಡಿಮೆ ಆಗಿಲ್ಲ. ಆ ಸೀರಿಯಲ್ ಮಾಡೋಕ್ಕಿಂತ ಮುಂಚೆನೆ ಮಾಡಿದೆ ಅಲ್ವಾ, ಅದೇ ಥರ ಒಂಥರ ಖಡಕ್ಕಾಗಿ ಊರಲ್ಲಿ ಗೌಡ್ರು ಇರ್ತಾರಲ್ಲ ಸೀನಣ್ಣನ ಥರ ಆರಾಮ್ಸೆ ಮೆರೆದಾಡ್ಕೊಂಡು ಕುಣ್ದಾಡ್ಕೊಂಡು. ಅಣ್ಣ ರೀಲ್ಸ್ ಗಿಲ್ಸ್ ಎಲ್ಲ ಈಗಲೂ ಸಹ ಸೂಪರ್ ಮಾಡ್ತಾ ಇರ್ತಾರೆ. ಸ್ಟಿಕ್ಕರ? ಓ ಇಲ್ಲ, ಆಕ್ಚುಲಿ ನಾನು ಸೀನಣ್ಣನ ರೆಪ್ರೆಸೆಂಟ್ ಮಾಡ್ತಾ ಇರೋದು ಕ್ಯಾರೆಕ್ಟರ್, ಇವ್ರ ಕ್ಯಾರೆಕ್ಟರ್ ನಾನ್ ಮಾಡ್ತಾ ಇರೋದು ಅಲ್ವಣ್ಣ?
ನನ್ನ ಕ್ಯಾರೆಕ್ಟರ್ ಅಲ್ಲ ಅದು.
ಆ ಸ್ಟಿಕ್ಕರ್ ನಂದೇನಲ್ಲ. ಅದ್ಭುತವಾಗಿ ಬಂದಿದೆ, ಬಹಳ ಖುಷಿ ಆಗುತ್ತೆ. ಈ ಟ್ರೈಲರ್ ನೋಡಿದ್ರಲ್ಲ, ಬಹಳ ಸಖತ್ತಾಗಿದೆ. ಸಂಭಾಷಣೆ ಸೂಪರ್ ಆಗಿ ಬರ್ದಿದ್ದಾರೆ, ಡೈಲಾಗ್ ಅಂತೂ ಸಿಕ್ಕಾಪಟ್ಟೆ ಸಖತ್ತಾಗಿದೆ. ಇಷ್ಟು ದೊಡ್ಡ ಡೈರೆಕ್ಟರ್ ಪಕ್ಕದಲ್ಲಿ ನಮಗೂ ಕೂರ್ಸಕ್ಕೆ ಅವಕಾಶ ಕೊಟ್ಟಂತ ವಿಜಯ್ ಅವ್ರಿಗೆ ಎಲ್ರಿಗೂ thanks ಅಂತ ಹೇಳ್ತೀನಿ. Thank you.
ವರ್ಷಗಳಿಂದ ಇಬ್ಬರು, ಈಗ ವಿಜಯ್ ಅವರು ಡೈರೆಕ್ಟ್ರು, ಅವರು ನಾವು ಭಾಳಷ್ಟು ಮಾತಾಡಿರೋದುಂಟು ಈ ಸಿನಿಮಾ ಬಗ್ಗೆ. ಇಲ್ಲ ದಾಸಪ್ಪ ಮಾಡಬೇಕು ಮಾಡಬೇಕು ಅಂತ. ಇದು ಹೆಂಗೆ ಸ್ಟಾರ್ಟ್ ಆಯಿತು ಅಂತಂದರೆ, ಇವತ್ತು ಇಲ್ಲಿ ಕುಂತಿರೋದು ಭಾಳ ಖುಷಿ ಆಗ್ತಾ ಇದೆ ತುಂಬ. ಇದಂದರೆ ನಮ್ಮ ಸಂಸ್ಕೃತಿಗಳು ಎಲ್ಲ ಮರೆ ಆಗ್ತಾ ಇದಾವೆ. ಈಗ ದಾಸಪ್ಪಂದಾಗ ಅವ್ರು ಕೇಳೋದಿಲ್ಲ, ಊರ ಕಡೆ ಎಲ್ಲ ಈ ಸಂಸ್ಕೃತಿಗಳನ್ನ ಉಳಿಸ್ಕೊಂಡು ಹೋಗ್ಬೇಕು ಅಂತೇಳಿ ನಾವು ಇಲ್ಲ ಇದನ್ನ ಕ್ಯಾರೆಕ್ಟರ್ ತಗೊಳ್ಳೋಣ ದಾಸಪ್ಪಂದು. ಯಾಕಂದರೆ ಈಗಿನ ಸಿಟಿಗಳಲ್ಲಿ ಇವೆಲ್ಲ ಏನು ಅಂದರೆ ಬೇರೆ ಥರ ತಿಳ್ಕೊತಾ ಇರ್ತಾರೆ. ಬಟ್ ವಂಶ ಪಾರಂಪರಿಕವಾಗಿ ಮಾಡ್ಕೊಂಡು ಬರ್ತಾನೆ ಇದ್ದಾರೆ ದಾಸಪ್ಪರವರು. ಅವರ ಒಂದು ಕರ್ತವ್ಯ ಮಾಡ್ಕೊಂಡಿರೋದ್ರಿಂದ ಅವ್ರ ಮನೆಗೆ ಆಯಸ್ಸು ಆರೋಗ್ಯ ಭಾಗ್ಯ ಸಿಗುತ್ತೆ ಅಂತ ನಾವು ಅನ್ಕೊಂಡಿರೋದು. ಸೊ ಹಳ್ಳಿಲಿ ಬೆಳೆದಿರೋದ್ರಿಂದಾಗಿ ಅದನ್ನ ಮಾಡ್ಕೊಂಡು ಹೋಗ್ಬೇಕು. ಅದನ್ನ ಒಂದು ಪಾರ್ಟ್ ಆಫ್ ತಗೊಂಡು ಅವ್ರದ್ದು ಅಲ್ಲಿ ಹಳ್ಳಿಗಳಲ್ಲಿ ನಡೆಯುವಂಥ ತರಲೆಗಳು ಏನೇನಾಗುತ್ತೆ, ಮತ್ತು ಒಬ್ಬ ಊರಲ್ಲಿ ಅತೀ ಆರಾಮಾಗಿ ಬದುಕೋನು ಅಂದರೆ ಒಬ್ಬನೇ. ಅದು ಏನು ಅಂದರೆ ಮನೆ ಚಿಂತೆ ಇಲ್ದೇನೆ, ಊರು ಚಿಂತೆ ಇಲ್ದೇನೆ, ಅಚ್ಚುಕಟ್ಟಾಗಿ ಬಾರ್ ಚಿಂತೆ ಮಾಡ್ಕೊಂಡಿರೋನು ಬದುಕ್ತಾ ಇರ್ತಾನೆ. ಸೊ ಊರಲ್ಲಿ ಗತ್ತಾಗಿ ಬದುಕೋನು ಅಂದ್ರೆ ಒಬ್ಬನೇ ಒಬ್ಬ. ಊರು ಅದೇನೇ ಏನಾರಾಗ್ಲಿ, ಊರು ಹಾಳಾಗ್ಲಿ ಉದ್ಧಾರ ಆಗ್ಲಿ, ಅವನು ಅಚ್ಚುಕಟ್ಟಾಗಿ ಕುಡ್ಕೊಂಡ್ ಪಡ್ಕೊಂಡು ಓಡಾಡ್ಕೊಂಡಿರ್ಬೇಕು. ಆ ಕ್ಯಾರೆಕ್ಟರ್ನ ಕೊಟ್ಟರು. ಸೊ ಆ ಕ್ಯಾರೆಕ್ಟರ್ ಹಿಡಿಯೋಕ್ಕೆಲ್ಲ ಫುಲ್ಲು ಅದೇ ರೀತಿ ಇದ್ದೆ ನಾನು. ಕುಡ್ಕೊಂಡು ಮಾಡ್ಕೊಂಡು ಮಂಜಣ್ಣನ ರೇಗಿಸ್ಕೊಂಡು, ಸೊ ಒಂಥರ ಊರಲ್ಲಿ ಕಿತಾಪತಿ ಮಾಡುವಂಥ ಕುಡ್ಕೊಂಡು ಮಾಡಿದ್ದೀನಿ. ಚೆನ್ನಾಗಿದೆ ಕ್ಯಾರೆಕ್ಟ್ರ್. ಒಳ್ಳೆ ನಮ್ಮ ಪ್ರೊಡ್ಯೂಸರ್ಸ್ಗಳೆಲ್ಲ ಸಾಥ್ ಕೊಟ್ಟರು, ಮಾಡಿ ಒಬ್ರವ್ರೆ ಮಾಡಿ ಮಾಡಿ ಅಂತ. ತುಂಬ ಖುಷಿ ಆಗ್ತಾ ಇದೆ. Thank you so much. ಯಾವ್ದನ್ನ ಹೇಳಿ? ಇಲ್ಲ, ಡೈರೆಕ್ಟ್ರು ನಾವೆಲ್ಲ ಕೂತ್ಕೊಂಡು ಅವರೇ ಹೆಂಗೆ ಮಾಡೋಣ ಹೆಂಗೆ ಮಾಡೋಣ ಅಂತ ಹೇಳಿದಾಗ ಅಲ್ಲಿ ಡೈಲಾಗ್ಗಳು ಒಂದೊಂದು ಸ್ಕ್ರಿಪ್ಟಲ್ಲಿ ಇದ್ದು ಅಲ್ಲಿ ಸ್ಪಾಟಲ್ಲಿ ಒಂದೊಂದು ಥರ ಆಗ್ಬಿಡೋದು ಡೈಲಾಗು. ಅಲ್ಲೊಂದು ಅವೆಲ್ಲ ಮಾತಾಡ್ಕೊಂಡು ಅಲ್ಲೇ ಚರ್ಚೆ ಮಾಡ್ಕೊಂಡು ಮಾಡ್ದೋ. ತುಂಬ ಚೆನ್ನಾಗಿ ಬಂದಿದೆ. ನೋಡಿದ್ರು ನೀವು ಹೇಳಬೇಕು. ಸೊ ಒಂದೊಳ್ಳೆ ಊಟ ಬಡಿಸ್ಬೇಕು ಅಂತ ಆಸೆ ನಮಗೆ, ಬಡಿಸಿದ್ದೀವಿ. ಊಟ ಮಾಡಿ ರುಚಿ ಇದೆಯೋ ಇಲ್ವೋ ಅನ್ನೋದು ನೀವು ಹೇಳ್ಬೇಕಷ್ಟೆ. Thank you, thank you so much. ಇತ್ತಲ್ಲ bun, cream bun, cream bun. ಯಾವುದು ಕ್ರೀಮ್ ಬನ್ನ?
ಅಲ್ಲ, ಅದೇ ಇರುತ್ತೆ.
ಕೆಂಪಿ ಹೇಳ್ತೀನಿ ಮಕ್ಕೋಗಿ. ಇಲ್ಲ ಸರ್, ಅದ್ರ ರುಚಿ ಇಲ್ಲ ನನಗೆ. ನನಗೆ ಸ್ನ್ಯಾಕ್ಸ್ ಜಾಸ್ತಿ ಇತ್ತು, ಅದ್ರ ಕಡೆ ಗಮನ ಇತ್ತು, ಇದ್ರ ಕಡೆ ಗಮನ ಇಲ್ಲ. ಗೌಡ್ರು ತಿಂದ್ಬಿಟ್ಟು ಹೋಗಿಲ್ಲ ಅಂತ ಹೇಳಿದೆ, ಅವನು ಅದೇ ಕ್ರೀಮ್ ಬನ್ ಅಂತ ನನಗೆ ತಿರುಗಿಸ್ಬಿಟ್ಟ. ಸೊ ಅಲ್ಲೇ ಒಂದು ಸ್ಪಾಟಲ್ಲೂ ಚೆನ್ನಾಗಾಯಿತು. ಮತ್ತು ನಮ್ಮ ಋಷಭತಿ ಪುರದಲ್ಲಿ ಅವ್ರ ಊರಲ್ಲೇ ಮಾಡಿದ್ರು ಶೂಟಿಂಗು, ಅವರು ಒಂದು ಸ್ವಲ್ಪ ಸಪೋರ್ಟ್ ಮಾಡಿದ್ರು. ಸೊ ಈ ರೀತಿ ಎಲ್ಲರ ಸಪೋರ್ಟಿಂದ ಒಂದೊಳ್ಳೆ ಸಿನಿಮಾ ಆಗಿದೆ ಅಂತ ನಾನು ಅನ್ಕೋತೀನಿ. Thank you, thank you so much.
ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ ಮತ್ತು ಸ್ಟೇಜ್ ಮೇಲಿರುವಂಥ ಎಲ್ಲ ನಟರಿಗೆ, ನಿರ್ದೇಶಕರಿಗೆ, ಸ್ಪೆಷಲಿ ಬಹದ್ದೂರ್ ಚೇತನ್ ಸರ್ಗೆ ಎಲ್ರಿಗೂ ನಮಸ್ಕಾರ. ವಿಜಯ್ ಖಿಲಾರ ಅವರು ಆಲ್ವೇಸ್ ಒಂದು ರೀಸೆಂಟ್ಲಿ ಒಂದು ಸಾಂಗ್ ಮಾಡಿದರು, ಅದನ್ನ ತೊಗೊಂಡು ಬಂದರು. ಎಷ್ಟು ಸೊಗಸಾಗಿ ಶೂಟಿಂಗ್ ಮಾಡಿ ತುಂಬ ಚೆನ್ನಾಗಿ ಬ್ಯೂಟಿಫುಲ್ ಆಗಿ ಮಾಡಿದರು. ಅಂದರೆ ಅವ್ರ ಕನಸು ತುಂಬ ಚೆನ್ನಾಗಿದೆ. ಒಂದು ಒಳ್ಳೆ ಕನಸು ಕಟ್ಕೊಂಡು ದಾಸಪ್ಪ ಅಂತ ಸಿನಿಮಾ ಮಾಡಿದ್ದಾರೆ. ಅದ್ರ ಟ್ರೇಲರ್ ಬಂದ್ಬಿಟ್ಟು ಸಿರಿ ಮ್ಯೂಸಿಕ್ನಲ್ಲಿ ಈಗಾಗಲೇ ರಿಲೀಸ್ ಆಗಿದೆ, ಈಗಲೂ ನೋಡ್ಬೋದು ಸಿರಿ Music ಯೂಟ್ಯೂಬ್ ಚಾನಲಲ್ಲಿ. ಸೊ ವಿಜಯ್ ಕನಸು ಏನಿದೆ ಎಲ್ರಿಗೂ ಹಂಚಿಕೊಟ್ಟಿದ್ದಾರೆ. ಸಕ್ಸಸ್ ಆಗಲಿ, ಸಿನಿಮಾ ಗೆಲ್ಲಿ, ಕನ್ನಡ ಸಂಸ್ಕೃತಿ ಬೆಳೀಲಿ, ಉಳೀಲಿ. ಎಲ್ರಿಗೂ ಧನ್ಯವಾದಗಳು. Siri Music, Suresh Chikkanna, thank you. ಒಂದೇ ಟ್ರೈಲರ್ ಇರೋದು, ಸಾಂಗ್ಸ್ ಏನೂ ಇಲ್ಲ. ಹಾಗಾಗಿ ಆ ಟ್ರೈಲರ್ ತಗೊಂಡು ಎಲ್ಲ ಕಡೆನೂ ಪ್ರಮೋಷನ್ಗೆ ಅಂತ ಮಾಡ್ತಾ ಇದ್ದೀವಿ. ಜೊತೆಲಿ ಸಿನಿಮಾ ತಂಡ ಸೇರಿಕೊಂಡು ಪ್ರಮೋಷನ್ ಮಾಡ್ತಾ ಇದ್ದೀವಿ. ರಿಲೀಸ್ವರೆಗಲ್ಲ, ರಿಲೀಸ್ ಆದ್ಮೇಲೂ ಜೊತೆಲಿ ಇರ್ತೀವಿ. ರಿಲೀಸ್ ಬಂದ್ಬಿಟ್ಟು ಯಾವುದು ಟ್ರೈಲರಾ? ಸಿನಿಮಾ ಬಂದ್ಬಿಟ್ಟು ಪ್ರೊಡ್ಯೂಸರ್ ಹೇಳ್ತಾರಲ್ಲ, ಪ್ರೊಡ್ಯೂಸರು ಡೈರೆಕ್ಟ್ರು ಅವರು ಡಿಸೈಡ್ ಮಾಡ್ತಾರೆ, ನಮ್ದೇನು ಡಿಸಿಷನ್. Yes, thank you. ಏನಂತ ಹೇಳಿದ್ರೆ, ಸಾಂಗ್ನಲ್ಲೂ ಇಲ್ದಿರುವಂಥ ಪಂಚ್ಗಳು, ಡೈಲಾಗ್ಗಳು ಟ್ರೈಲರ್ನಲ್ಲಿ ತುಂಬ ಚೆನ್ನಾಗಿದೆ. ಸ್ಪೆಷಲಿ ಹಳ್ಳಿ ಅಂದರೆ ಬಿ ಗ್ರೇಡ್ ಅಂದರೆ ಲೈಕ್ ಆ ಥರ ಎಲ್ಲ ಎಲ್ಲ ನೋಡಿ. ಈಗಿನ ಏನು ಎಲ್ರಿಗೂ Entertainment ಬೇಕು. ಒಂದೇನು 2 ನಿಮಿಷ ಹೋಯ್ತಂದ್ರೆ ನಾವು ಮೊಬೈಲ್ ಇಟ್ಕೊತೀವಿ. ಎಲ್ರಿಗೂ Entertainment ಬೇಕಾಗಿರೋದ್ರಿಂದ Entertainment ಮುಖಾಂತರ ನೋಡೋಕೆ ಹೋದ್ರೆ ಎಲ್ಲರೂ ನೋಡ್ತೀವಿ ಇದನ್ನ ಅನ್ನೋದೊಂದು ಒಂದು ಉದ್ದೇಶ. ಹಾಗಾಗಿ ವಿಜಯ್ ಚೆನ್ನಾಗಿ ಮಾಡಿರೋದ್ರಿಂದ. OTT ಇಲ್ಲ ಸರ್, ಯೂಟ್ಯೂಬ್ಗೆ ನಾನು ಸಿನಿಮಾಗಳು ತೊಗೊಳ್ತಾ ಇದ್ದೀನಿ. OTTಗೆ ನಾನು ಸಿನಿಮಾ ತೊಗೊಂಡು ಸೇಲ್ ಮಾಡ್ಕೊಳ್ತಾ ಇದ್ದೀನಿ, ತೊಗೊಳ್ತಾ ಇದ್ದೀನಿ ಸರ್, ತುಂಬ ತೊಗೊಳ್ತಾ ಇದ್ದೀನಿ. ತಗೊಂಡು ನನಗೆ ಒಂದಷ್ಟು ಕಾಂಟ್ಯಾಕ್ಟ್ ಇದೆ, ಹಾಗಾಗಿ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀನಿ. ಬಿ ಗ್ರೇಡ್ ಅನ್ನಿಲ್ಲ, ಎಲ್ಲರಿಗೂ ಅಂತ ಹೇಳಿದ್ದು dear. Thank you, thank you, ಎಲ್ರಿಗೂ ಒಂದು ನಮಸ್ಕಾರ. ಆಮೇಲೆ ಸಿನಿಮಾ ಬಂದ್ಬಿಟ್ಟು ಅಂದರೆ ಟ್ರೈಲರ್ ಬಂದ್ಬಿಟ್ಟು ಸಿರಿ Music ಆಲ್ರೆಡಿ ರಿಲೀಸ್ ಆಗಿದೆ, ದಯವಿಟ್ಟು ನೋಡಿ. Thank you.
First of all ಎಲ್ಲರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗಲೇ ಡೈರೆಕ್ಟರ್ ಸರ್ ಎಲ್ಲ ಹೇಳಿದ್ದಾರೆ ಕತೆ ಬಗ್ಗೆ. ತುಂಬ ಖುಷಿ ಆಗ್ತಿದೆ ಇವತ್ತು ಎಲ್ಲರ ಜೊತೆನೂ ಈ ಸ್ಟೇಜ್ ಮೇಲೆ ಕೂತು ಮಾತಾಡೋದಕ್ಕೆ. And thank you so much for everyone. ಮತ್ತೆ ಇನ್ನೇನು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಫಸ್ಟ್ ಸಿನಿಮಾ ಬಂದು ಸಿಂಧೂರ ಅಂತ ಒಂದು ಸಿನಿಮಾ ಮಾಡಿದ್ದೆ. ಅದಾದ್ಮೇಲೆ ಬಂದು 4 ಇಯರ್ಸ್ ಬ್ಯಾಕ್ ನನಗೆ ಡಬ್ಬಿಂಗಲ್ಲಿ ಅವಕಾಶ ಸಿಕ್ತು. ಅದಾದ್ಮೇಲೆ ನನ್ನ ವೃತ್ತಿ ಎಲ್ಲ ಕಂಪ್ಲೀಟ್ ಡಬ್ಬಿಂಗ್ಗೆ. ಸೊ ಈಗ ನೆಟ್ಫ್ಲಿಕ್ಸ್ ಆ್ಯಂಡ್ ಹಾಟ್ಸ್ಟಾರಲ್ಲಿ ಬರ್ತಿರುವಂಥ ಎಷ್ಟೋ ಸಿನಿಮಾಗಳಿಗೆ ನಾನು ಧ್ವನಿ ಕೊಡ್ತಾ ಇದ್ದೀನಿ.
ಸಿನಿಮಾ ಡಬ್ಬಿಂಗ್
ಈಗಾಗಲೇ ಒಂದು 30 ಮೂವೀಸ್ ಆಗಿದೆ. ಸ್ಟ್ರೇಟ್ ಸಿನಿಮಾ ಸೇರಿ 30 ಸಿನಿಮಾಗಳಾಗಿದೆ. ಆ್ಯಂಡ್ ಸಾಕಷ್ಟು ಕಾರ್ಟೂನ್ಸ್ ಮತ್ತು ವೆಬ್ ಸೀರೀಸ್ಗೆಲ್ಲ ವಾಯ್ಸ್ ಕೊಡ್ತಾ ಇದ್ದೀನಿ.
ಇದೇನು ಕ್ಯಾರೆಕ್ಟರ್ ನಿಮ್ದು?
ಇದು ಬಂದು ಕಾಲೇಜ್ ಹುಡುಗಿ, ಅಂದರೆ ಆಗ್ತಾನೆ ಸ್ಕೂಲ್ ಮುಗಿಸಿ ಕಾಲೇಜಿಗೆ ಸೇರ್ಕೊಂಡಿರ್ತಾಳೆ. ಹಾಗೆ ದಾಸಪ್ಪ ಅವ್ರು ಬಂದು ನನ್ನ ತಂದೆ ಪಾತ್ರನ ಮಾಡಿದ್ದಾರೆ. ಇದರಲ್ಲಿ ಏನು ಅಷ್ಟೊಂದು ಡ್ರಾಮ್ಯಾಟಿಕ್ ಅಂತ ಯಾವುದು ಇಲ್ಲ, ಅಂದರೆ ನಟನೆ ಬಂದು ಅಷ್ಟೊಂದು ಜಾಸ್ತಿ ಏನೂ ಇಲ್ಲ. ಡೈರೆಕ್ಟರ್ ಸರ್ ಫಸ್ಟೇ ಹೇಳಿದ್ರು, ಅಂದರೆ ಇದ್ರಲ್ಲಿ ಯಾವುದು ಕೂಡ ನೀವು ಆ್ಯಕ್ಟಿಂಗ್ ಅಂತ ಮಾಡೋಕ್ಕೆ ಯಾವುದಕ್ಕೂ ಹೋಗಬೇಡಿ, ನೀವು ನಿಮ್ಮ ತಂದೆ ತಾಯಿ ಜೊತೆ ಮಾತಾಡೋ ಥರ ಬಂದು ಕುತ್ಕೋತೀರಾ, ನಿಮ್ಮ ಅಪ್ಪನ ಜೊತೆ ಮಾತಾಡ್ತೀರಾ. ಸೊ ಇದು ಒಂಥರ ನ್ಯಾಚುರಲ್ ಆಗಿ ಆ್ಯಕ್ಟಿಂಗ್ ಮಾಡೋದೊಂದು ಚಾಲೆಂಜಿಂಗ್ ಅಂತ ಅನ್ನಿಸ್ತು ನನಗೆ. ಸೊ ಇದರಲ್ಲ ಆ್ಯಕ್ಟಿಂಗ್ ಅಂತ ಜಾಸ್ತಿ ಇಲ್ಲ, ಕಂಪ್ಲೀಟ್ ನ್ಯಾಚುರಲ್ ಆ್ಯಕ್ಟಿಂಗ್ ಇದೆ. ಎಂಟೈರ್ ಸಿನಿಮಾ ಕೂಡ ಹಾಗೆ ಇದೆ, ಯಾರ್ದು ಕೂಡ ಜಾಸ್ತಿ ಹೆಚ್ಚು ಡ್ರಾಮಾ ಇಲ್ಲ ಯಾರ್ದು ಕೂಡ. ಇವಾಗ ಯಾವುದೋ ಒಂದು ಹಳ್ಳಿಗೆ ಹೋಗ್ತೀರಾ, ಯಾರೋ ನಮ್ಮ ಜೊತೆಲೇ ಮಾತಾಡ್ತಿದ್ದಾರೆ ಅನ್ನೋ ರೀತಿ ಒಂದು ಫೀಲ್ ಸಿಗುತ್ತೆ ಎಂಟೈರ್ ಸಿನಿಮಾ ಪೂರ್ತಿ.
ಮಾಧ್ಯಮದವರಿಗೂ ಮತ್ತು ಇಲ್ಲಿ ಸೇರಿರುವ ಹಿರಿಯರು, ಎಲ್ಲ ಸ್ನೇಹಿತರು ಹಾಗೂ ನನ್ನ ಸಹ ಕಲಾವಿದರು ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ, ನಮ್ಮ ನಿರ್ದೇಶಕರಾದ ವಿಜಯ್ ಅವರು ಒಂದಿನ ಫೋನ್ ಮಾಡಿದ್ರು, ಬನ್ನಿ ರಮೇಶಣ್ಣ ಒಂದು ಚಿಕ್ಕ ಪಾತ್ರ ಇದೆ ಮಾಡಿ ಅಂತೇಳಿ. ಸೊ ಹೋದೆ, ಒಂದು ಬಡ್ಡಿ ಕುಮಾರ ಅಂತೇಳಿ ಒಂದು ಸಣ್ಣ ಕ್ಯಾರೆಕ್ಟರ್ ಕೊಟ್ಟರು. ನಮ್ಮ ನಿರ್ದೇಶಕರು ಏನು ಹೇಳಿದ್ರು ಆ ರೀತಿ ನಾನೊಂದು ಏಳೆಂಟು ಸೀನ್ ಬಂದಿರ್ಬೋದು, ಅಷ್ಟು ನಾನು ಕೈಲಾದಷ್ಟು ನಟನೆ ಮಾಡಿದ್ದೇನೆ.
ನಾನು ಮಂಜು ಪಾವಗಡ ಅವರ ವೈಫ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ವಿಜಯ್ ಸರ್ ಅವ್ರ ಕನಸು ಇದು ಮೂವಿ. ನಾನು ಪ್ರತಿ ಸರಿ ಫೋನ್ ಮಾಡಿದಾಗೆಲ್ಲ ಸರ್ ಮೂವಿ ಯಾವಾಗ ರಿಲೀಸ್ ಆಗುತ್ತೆ, ಯಾವಾಗ ರಿಲೀಸ್ ಆಗುತ್ತೆ ಅಂತ ಕೇಳ್ತಾ ಇದ್ದೆ. ಮೇಡಮ್ ಆದಷ್ಟು ಬೇಗ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಿದ್ರು. ಇನ್ನೂ ಹೆಚ್ಚಿಗೆ ಮೂವೀಸ್ ಎಲ್ಲ ಮಾಡಲಿ ಅಂತ ಹೇಳಿ ಆಲ್ the best ಹೇಳ್ತಾ ಇದ್ದೀನಿ. Vijay sir, all the best. ಇಲ್ಲ, ಅದು ಆ್ಯಕ್ಚುಲಿ ಬೈ ಮಿಸ್ ಆಗಿ ನನಗೆ ಸಿಕ್ಕಿದ್ದದು. ಮಂಜು ಪಾವಗಡ ಅವ್ರ ವೈಫ್ ಕ್ಯಾರೆಕ್ಟರ್ ಬೈ ಮಿಸ್ ಆಗಿ ಸಿಕ್ಕಿದ್ದು ನನಗದು. ಯಾರೋ ಬೇರೆಯವ್ರು ಮಾಡಬೇಕಿತ್ತು, ಅವರು ಮಿಸ್ ಆದರು ಅಂತ ನಾನು ಬಂದಿದ್ದು. ಅವರು ಫಸ್ಟ್ ಡೈರೆಕ್ಷನ್ ಮಾಡ್ಬೇಕಾದ್ರೆ ನಾನು ದೂರ ಕೂತಿದ್ದೆ. ಅವರು ಕಿರ್ಚಾಡೋದು ನೋಡಿ, ಓ ಹೇಗಪ್ಪ ಇವ್ರ ಜೊತೆ ಆ್ಯಕ್ಟ್ ಮಾಡೋದು ಅಂತ ಭಯ ಆಗ್ತಿತ್ತು ವಿಜಯ್ ಸರ್ ಡೈರೆಕ್ಷನಲ್ಲಿ. ಆಮೇಲೆ ಆಮೇಲೆ ವಿಜಯ್ ಸರ್ ಡೈರೆಕ್ಷನ್ ಅಷ್ಟು ಚೆನ್ನಾಗಿ ಸ್ಟ್ರಿಕ್ಟಾಗಿ ಮಾಡ್ತಾಯಿದ್ರು. ಮಂಜು ಸರ್ ಅವ್ರನ್ನ ಪ್ರತಿ ಸರಿನೂ ನಾನು ನೆನ್ಸ್ಕೊಳ್ತೀನಿ. ಅವ್ರ ಜೊತೆ ಅಲ್ಲಿ ಶೂಟಿಂಗ್ ಮುಗಿಸ್ಕೊಂಡು ಕೂತಿದ್ದಾಗ ಮೊಬೈಲ್ ಚಾರ್ಜ್ಗೆ ಹಾಕೊಂಡಿದ್ರು. ಯಾರ್ದನೋ ಪವರ್ ಬ್ಯಾಂಕ್ ಇಸ್ಕೊಂಡ್ರು. ಇವನೇ ಪವರ್ ಬ್ಯಾಂಕ್ ಇಟ್ಕೊಂಡಿಲ್ಲ, ಏನು ಏನು ಹೇಳಿದ್ರಲ್ಲ ಸರ್, ನೀವು ಹೇಳಿದ್ರಿ, ಅದು ನಂಗೆ ಚೆನ್ನಾಗಿ ನೆನಪಿದೆ, ಈಗಲೂ ನೆನಪು ಮಾಡ್ಕೊಳ್ದೆ. ಆ ಟವರೇ ಇಟ್ಕೊಂಡ್ಬಿಟ್ಟಿದ್ದಾನೆ ಅಂತ ಹೇಳ್ತಾ ಇದ್ರು. ಆ ಮಾತು ನಾನು ಈಗಲೂ ನೆನಪಲ್ಲೇ ಇಟ್ಕೊಂಡು ನಾನು ಎಲ್ಲರಿಗೂ ಹೇಳ್ತಾ ಇರ್ತೀನಿ, ಅದಂತೂ ಮರೆಯಲ್ಲ. Thank you so much. ಅವ್ರು ಮಿಸ್ ಆಗಿದ್ದಕ್ಕೆ ನನ್ಗೆ ಒಳ್ಳೆ ಅವಕಾಶ ಸಿಕ್ತು. Thank you.
ಮನಸ್ಸು ಮಾಡಿದ್ರೆ ಎಂಥ ಚಿಕ್ಕ ಸಿನಿಮಾನೂ ಸಹ ದೊಡ್ಡ ಸಿನಿಮಾ ಮಟ್ಟಿಗೆ ತಗೊಂಡೋಗ್ತಾರೆ. ಯಾಕಂದ್ರೆ ಅದಕ್ಕೆ ತಿಥಿನೇ ಕಾರಣ. ಅಷ್ಟು ಚೆನ್ನಾಗಿ ಮಾಡಿ ಅಷ್ಟು ಚೆನ್ನಾಗಿ ಬಂತು. ಈಗ ನಮ್ಮನ್ನು ಹಂಗೆ ಬೆಳೆಸಿ ಅಂತ ನಾವು ಕೇಳ್ಕೊತೀವಿ. ಇನ್ನೊಂದು, ನಾನು ಮಂಜು ಪಾವಗಡ ಮತ್ತೆ ಗೊಬ್ಬರ, ಇದು ಎರಡನೇ ಸಿನಿಮಾ. ಇದಕ್ಕಿಂತ ಮುಂಚೆ ನಾನು ನನ್ನ ಜಾನು ಅನ್ನೋ ಮೂವಿಯಲ್ಲಿ ಆ್ಯಕ್ಟ್ ಮಾಡಿದ್ವಿ. ಇವಾಗ ಇದ್ರಲ್ಲೂ ಅಷ್ಟೇ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಮಂಜು ಅವರ ಕತ್ತಲ್ಲಿ ಹಣೆ ಬಟ್ಟಿತ್ತಲ್ಲ ಕೆಂಪಿ ಅಂತ, ಅದು ನಾನೇ ಕೆಂಪಿ ಕ್ಯಾರೆಕ್ಟರ್ ನಾನೇ ಪ್ಲೇ ಮಾಡ್ತಿರೋದು ಸಿನಿಮಾದಲ್ಲಿ. Not really, ಸಿನಿಮಾದಲ್ಲಿ. ಹೋಗ್ಲಿ ಬಿಡಿ, ನಾವ್ ಎಷ್ಟೊಂದು ಹೆಣ್ಮಕ್ಳಿದೀವಲ್ಲ, ಲೈನ್ ಹಾಕ್ತೀವಿ. ಇಲ್ಲ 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 ಇಲ್ಲ, ನಾನು ಡೈರೆಕ್ಟಾಗಿ ಮನೆಯಿಂದ ಇಲ್ಲೇ ಬಂದು, ಏನೂ ತೊಂದರೆ ಇಲ್ಲ. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ, ನಮ್ಮ ದಾಸಪ್ಪ ಟೀಮು ಅಂದ್ರೆ ವಿಜಯ್ ಕಿಲಾರ ನಮಗೆ ತುಂಬಾ ಹಳೆ ಫ್ರೆಂಡು. ನಮ್ದೆಲ್ಲ ಹಳೆ ಟೀಮು, ಕ್ಯಾಮ್ರಾಮನ್ ಆಗಿರ್ಬೋದು, ಕ್ಯಾಮ್ರಾಮ್ಯಾನು ಈ ತಮ್ಮಣ್ಣ, ಆಲ್ಮೋಸ್ಟ್ ಎಲ್ಲ ನಮ್ದು ಹಳೆ ಟೀಮೇ. ತುಂಬ ಚೆನ್ನಾಗಿ, ತುಂಬ ಕಷ್ಟಪಟ್ಟು, ತುಂಬ ಇಷ್ಟಪಟ್ಟು ಸಿನಿಮಾ ಮಾಡಿದಂಥ ಸಿನಿಮಾ ದಾಸಪ್ಪ. ತುಂಬ ಇಷ್ಟದಿಂದ ಕಷ್ಟಪಟ್ಟು ಸಿನಿಮಾ ಮಾಡಿದರು. ನಮ್ಮ ಪ್ರೊಡ್ಯೂಸರ್ಸ್ ಇದಾರಲ್ಲ, ತುಂಬ ಒಳ್ಳೆಯವರು. ಆ ಟೈಮಲ್ಲಿ ಈಗ ನಾವು ಸಿನಿಮಾ ಮಾಡ್ದಂಗೆ ನಾನು ಒಂದು 80 ಸಿನಿಮಾ ಮಾಡಿದ್ದೀನಿ, ತಮಿಳು, ತೆಲುಗು, ಕನ್ನಡ ಅಂತ ಎಲ್ಲ. ಆದ್ರೂ ಎಷ್ಟೋ ಜನ ನಮ್ಮನ್ನ, ನಾವು ಸಿನಿಮಾಗೆ ಹೋದ್ರೆ ಒನ್ ಡೇ ಕ್ಯಾರೆಕ್ಟರ್ಗೆ ಹೋಗ್ತೀವಿ. ಈಗ ಅವಕಾಶ ಸಿಕ್ಕಿಲ್ಲ ಅಂದಾಗ ಒನ್ ಡೇನೂ ಮಾಡಬೇಕು, ಸಿಕ್ಕದೆಲ್ಲ ಮಾಡ್ತಾನೆ ಇರಬೇಕು. ಮಾಡ್ತಾ ಇದ್ದಾಗ ಎಲ್ಲರೂ ನಮ್ಮನ್ನು ತುಂಬ ಕೇವಲವಾಗಿ ನೋಡ್ತಾರೆ, ರೆಸ್ಪೆಕ್ಟೇ ಕೊಡಲ್ಲ, ವೆರಿ ಅನ್ರೆಸ್ಪೆಕ್ಟಲ್ಲಿ ಮಾತಾಡಿಸ್ತಾರೆ, ಮರ್ಯಾದೆ ಕೊಡಲ್ಲ, ಏನಿಲ್ಲ. ಹೆಂಗ್ ಬೇಕಂಗೆ ಏ ಅಮ್ಮ ಬಾರಮ್ಮ, ಅಯ್ಯೋ ತಗೊಳಮ್ಮ, ಏನೇನೋ ವಿಚಿತ್ರ, ಅವಳೆ ಅವಳ ಕರೆ ಅವಳ ಅವಳ ಅಂತಾರೆ. ಬಟ್ ಇಲ್ಲ ಹಂಗಲ್ಲ, ನಾವು ಮಾಡಿರೋದು ಪುಟ್ಟ ಪಾತ್ರ ಆದ್ರೂ ಕಾಮಿಡಿ ಆದ್ರೂ ಎಷ್ಟು ಮರ್ಯಾದೆ ಕೊಟ್ಟು, ಎಷ್ಟು ರೆಸ್ಪೆಕ್ಟಿಂದ ಮಾತಾಡ್ಸಿದ್ರು, ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಅಂದರೆ ನಮ್ಮ ಪ್ರೊಡ್ಯೂಸರ್ಸ್ ಅಂದರೆ ನಮ್ಮ ಅನ್ನದಾತರು. ಪ್ರತಿ ಒಂದು ಟೈಮಲ್ಲೂ ನಾನು ಹೌದು ಅವ್ರು ಹೇಳ್ದಂಗೆ ಬಿಫೋರ್ ಕೊರೋನಾದಿಂದನೇ ಸ್ಟಾರ್ಟ್ ಆಯಿತು ಎರಡು ಶೆಡ್ಯೂಲು. ಒಂದು ಫಸ್ಟೂ ಮಾಡಿದರು, ಈ ಕಡೆನೂ ಎರಡು ಟೈಮಲ್ಲೂ ಇದ್ದೆ ನಾನು. ಆ ಟೈಮಲ್ಲೂ ಅಷ್ಟೇ, ಬರೀ ಊಟದಲ್ಲೂ ಅಷ್ಟೇ, ಒಂದು ಕಾಫಿಯಲ್ಲಾಗಲಿ ನೀರಲ್ಲಾಗಲಿ ಪ್ರತಿ ಒಂದನ್ನು ಚೆನ್ನಾಗಿ ನೋಡ್ಕೋತಿದ್ರು. I mean ಡುಮ್ಮಿ ಅಂತ ಬರೀ ಊಟದ ಬಗ್ಗೆ ಮಾತಾಡ್ತಾಳೆ ಅಂತ ಅನ್ಕೋಬೇಡಿ. ಸೊ ಅದು ನಿಜವಾಗ್ಲೂ
ಬರ್ಬೇಕು.
ಕುಂಬಳಕಾಯಿ ಆಗಿರೋ ಟೈಮಲ್ಲಿ ಬೀಗ್ರೂಟ ಮಾಡ್ದಂಗೆ ಮಾಡಿದ್ರು ಆ್ಯಕ್ಚುಲಿ ಪ್ರೊಡ್ಯೂಸರ್ಸ್. ಚನ್ನಪಟ್ಟಣ ಜನ ಎಷ್ಟೊಂದು ಜನ ಇದ್ರು ಅಂದ್ರೆ ಅದು ಹೇಳೋಕ್ಕಾಗಲ್ಲ ಬಿಡಿ.
20.
ಎಲ್ಲರಿಗೂ ಮಟನ್ನು, ಚಿಕನ್ನು, ಮೀನು, ಫಿಶ್ಶು, ಜೊತೆಲಿ ಬರ್ಬೇಕಾದ್ರೆ ಬರೀ ಕೈಲಿ ಹೋಗ್ಬಾರ್ದು ಅಂತ ಸ್ವೀಟ್ ಬಾಕ್ಸು ಸಹ ಕೊಟ್ಟು ಕಳ್ಸಿದ್ರು.
ಹ್ಞೂ ಹ್ಞೂ.
ಅಂತ ನಮ್ಮ ಒಳ್ಳೆ ಅನ್ನದಾತ್ರಿಗೆ ಇನ್ನ 400 1000 ಮೂವಿ ಮಾಡೋ ಶಕ್ತಿ ಕೊಟ್ಟು ನಮ್ಮಂಥವ್ರಿಗೆ ಒಳ್ಳೆ ಕ್ಯಾರೆಕ್ಟರ್ ಕೊಡ್ಲಿ, ನಮ್ಮ ಹೊಟ್ಟೆ ತುಂಬ ಅನ್ನ ಹಾಕ್ಲಿ, ಅದಕ್ಕಿಂತ ಮುಂಚೆ ನಮ್ಮ ಅನ್ನದಾತ್ರಿಗೆ ಜಾಸ್ತಿ ದುಡ್ಡು ಬರಲಿ.
1000 ಸಾಕು ನೋಡಪ್ಪ.
Thank you so much. ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡಿ, ನಮ್ಮಂಥ ಬಡವ್ರನ್ನ, ನಮ್ಮಂಥ ಬಡ ಕಲಾವಿದರನ್ನ ಬೆಳೆಸಿ. ಯಾರಿಗೂ ಯಾರು ಹೊತ್ತು ಅವಮಾನ ಮಾಡಬೇಡಿ. ಯಾರು ಯಾವತ್ತು ಮುಂದೆ ಬರ್ತಾರೋ, ಯಾರು ಯಾವತ್ತು ಕೆಳಗಡೆ ಹೋಗ್ತಾರೋ ಗೊತ್ತಿಲ್ಲ. ದಯವಿಟ್ಟು thank you so much. And ಇನ್ನೊಂದು, ಇವತ್ತು ನಮ್ಮ ಬಾಸ್ ಬರ್ಡೇ, ಅಂದರೆ ನಮ್ಮ ಅಂಬರೀಷ್ ಅಣ್ಣನ ಬರ್ಡೇ, ರೆಬಲ್ ಸ್ಟಾರ್ ನಮ್ಮ ಅಂಬರೀಷ್ ಅಣ್ಣನ ಬರ್ಡೇ.
ಹಲೋ. ಹ್ಞೂ, ಹಲೋ.
ನಮ್ಮ ಮಂಡ್ಯ ಗಂಡು ನಮ್ಮ ಅಂಬರೀಷ್ ಅಣ್ಣಂಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಹೇಳಮ್ಮ, ಕೇಳಿಸ್ಕೊತಾ ಇದ್ದೀನಿ. ಹೌದಾ?
ದಾಸಪ್ಪ ಈ ಸಿನಿಮಾದ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಮೊದಲಿಗೆ ವಿಜಯ್ ಅವ್ರ ಬಗ್ಗೆ ಮಾತಾಡ್ಬೇಕು. ಯಾಕಂತಂದ್ರೆ ವಿಜಯ್ ಅವರು ಒಂದು 10 ವರ್ಷದ ಹಳೆಯ ಪರಿಚಯ.
ಹ್ಞೂ, ಹೇಳು.
ಅಂಡ್ ಫಸ್ಟ್ ಟೈಮ್ ನಿರ್ದೇಶನ ಮಾಡ್ತಾ ಇದೀನಿ ಅಂತ ಹೇಳಿದ್ರು.
ಇಲ್ಲಂದ್ರೆ ಇವತ್ತು ಊರಿಗೆ ಹೋಗಿದ್ದೆ.
ಬಹಳ ಖುಷಿ ಆಯ್ತು. ಯಾಕಂತಂದ್ರೆ ಒಬ್ಬ ವ್ಯಕ್ತಿ ತನ್ನ ಕನಸನ್ನ ಬರ್ಕೊಂಡು ಅದನ್ನ ನಿರ್ದೇಶನ ಮಾಡೋ ಅಂಥದ್ದು ಬಹಳ ಕಷ್ಟ.
ಮನೆ ಎಲ್ಲ ರೆಡಿ ಮಾಡಿಸ್ತಾ ಇದ್ದೀನಿ.
ಅದು ಮೊದಲನೇ ಸಿನಿಮಾ ಮಾಡ್ಬೇಕಾದ್ರೆ ಬಹಳಷ್ಟು ಸವಾಲುಗಳಿರುತ್ತೆ.
ಮನೆ ಮನೆ ಎಲ್ಲ ರೆಡಿ ಮಾಡಿಸ್ತಾ ಇದ್ದೀನಿ.
ಯಾಕಂತಂದ್ರೆ ನಿರ್ಮಾಪಕರನ್ನ ಒಪ್ಪಿಸ್ಬೇಕಾಗಿರುತ್ತೆ, ಹೊಸ ತಂಡವನ್ನ ಕಟ್ಟಬೇಕಾಗತ್ತೆ, ಕಲಾವಿದರುಗಳಿಗೆಲ್ಲಾನು ಅವರವರ ಪಾತ್ರವನ್ನ ತಿಳಿಸ್ಬೇಕಾಗತ್ತೆ.
ಮನೆ ಎಲ್ಲ ರೆಡಿ ಮಾಡಿಸ್ತಾ ಇದ್ದೀನಿ.
ಅಷ್ಟೊಂದು ಟೆನ್ಷನ್ಸ್ ಇರುತ್ತೆ. ಅಂಡ್ ನಾವು ಅನ್ಕೊಳ್ಳೋದು ಬರ್ತಾ ಇದೆಯಾ, ನಾವು ಅನ್ಕೊಂಡಂತ ಸೀನ್ ಅದೇ ತರ ತೆಗ್ದಿದೀವ, ಸೊ ಬಹಳಷ್ಟು ಸಂಶಯಗಳಿರುತ್ತೆ, ಬಹಳಷ್ಟು ಗೊಂದಲ ಇರುತ್ತೆ.
ನಮ್ಮ ಮನೆಯಲ್ಲಿ ಇಷ್ಟು ದಿನ ಆದರೂ
ಅಂಡ್ ಎಷ್ಟೋ ಜನ ಅವರ ಕನಸುಗಳನ್ನ ಕನಸಾಗೆ ಉಳಿಸ್ಕೊಂಡ್ಬಿಡ್ತಾರೆ.
ಆಗಲ್ಲ, ಬೇಡ, ಹಾಗೆ ಹಿಂಗೆ ಅಂತ. ನಾನು ಇಲ್ಲ, ನಂಗೆ ನಿನ್ನ ಟೈಮ್ ಬೇಕು ಅಂತ ನಾನು.
ಯಾಕಂತಂದ್ರೆ ಇಷ್ಟು ಗೊಂದಲಗಳನ್ನೆಲ್ಲ ದಾಟ್ಕೊಂಡು ಸಿನಿಮಾನ ಮುಗ್ಸೋದೇ ಒಂದು ದೊಡ್ಡ ಸಾಧನೆ. ಆ ವಿಚಾರದಲ್ಲಿ ವಿಜಯ್ ಕಿಲಾರ ಶುಭಾಶಯ ನಿಮ್ಗೆ. ಯಾಕಂದ್ರೆ ಸಿನಿಮಾ ಕಂಪ್ಲೀಟ್ ಆಗಿದೆ ಅಂಡ್ ಥಿಯೇಟರ್ ಬರಕ್ ರೆಡಿ ಇದೆ.
ಏನು ಮಾಡೋದು ಅಂತ ನನಗೊಂದು ಅರ್ಥ ಆಗ್ತಿಲ್ಲ.
ಅದಕ್ಕೆ ಮೊದಲಿಗೆ ಶುಭಾಶಯ ತಿಳಿಸ್ತೀನಿ. ಅಂಡ್ ದಾಸಪ್ಪ ಒಂದು ಟೈಟ್ಲ್ ಹೇಳಿದ ತಕ್ಷಣ ಬಹಳ ಖುಷಿ ಆಯ್ತು.
ನಂದ ಮಕರ.
ಯಾಕಂತಂದ್ರೆ ಅದು ಬರೀ ಒಂದು ಟೈಟ್ಲ್ ಅಲ್ಲ, ಅದಕ್ಕೊಂದು ಪರಂಪರೆನೇ ಇದೆ, ಒಂದು ಇತಿಹಾಸ ಇದೆ. ಅಂಡ್ ಹಳ್ಳಿಗಳಲ್ಲಿ ದಾಸಪ್ಪನವ್ರನ್ನ ಕಂಡ್ರೆ ಆ ಒಂದು ವಿಶೇಷ ಗೌರವ ಇರ್ಬೋದು, ಅವ್ರು ಮಾಡೋ ಪೂಜೆ ಪುನಸ್ಕಾರಗಳಿರ್ಬೋದು, ಸೊ ಶ್ರಾವಣ ಸಂದರ್ಭಗಳಲ್ಲಿ ಅವರ ಆಚರಣೆಗಳಿರ್ಬೋದು, ಬಹಳ ಖುಷಿ ಅನ್ನಿಸ್ತು ನನಗೆ ಪರ್ಸ್ನಲಿ.
ನಾನು ಫೋನ್ ಮಾಡಿ ಕೇಳಿದೆ.
ಓ, ಈ ತರದೊಂದು ಟೈಟ್ಲು ಸಿನಿಮಾಗೆ ಇಡ ಅಂಥದ್ದು, ಅಂಡ್ ಇದ್ರ ಒಂದು ದಾಸಪ್ಪ ಈ ಒಂದು ಪಾತ್ರವನ್ನ ಇಟ್ಕೊಂಡು ಸಿನಿಮಾ ಮಾಡೋ ಅಂಥದ್ದು.
ನಾನ್ ವೆಜ್ ತಿಂತಾ ಇಲ್ಲ ನಾನು.
ಅಂಡ್ ತಮ್ಮಣ್ಣವ್ರನ್ನ ಆ ಒಂದು ಪಾತ್ರದಲ್ಲಿ ನೋಡಿದಾಗ ಬಹಳ ಖುಷಿ ಅನ್ನಿಸ್ತು.
ಹ್ಞೂ ಹ್ಞೂ, ಇಲ್ಲ ಇಲ್ಲ.
ಟ್ರೈಲರ್ ನೋಡಿದಾಗ ಒಂದು ಹಳ್ಳಿ ಸೊಗಡಿನ ಚಿತ್ರ ಅನ್ನೋದು ಟ್ರೈಲರ್ ಅಲ್ಲಿ ಎದ್ದು ಕಾಣಿಸುತ್ತೆ.
ಹೌದಾ?
ಅಂಡ್ ಅಭಿನಯಿಸಿರೋ ಅಂತ ಎಲ್ಲಾ ಕಲಾವಿದರುಗಳು ಕೂಡ ಎಲ್ಲೋ ಸಂಭಾಷಣೆ ಬರೆದು ಹೇಳಿಸಿದ್ದಾರೆ ಅಂತ ಅನ್ಸಲ್ಲ, ಹಾಡು ಭಾಷೆ ತರ ಅನ್ಸುತ್ತೆ, ಅಷ್ಟು ರಾ ಇದೆ ಡೈಲಾಗ್ಸು.
ಪ್ರೆಸ್ ಮೀಟಲ್ಲಿ ಪರವಾಗಿಲ್ಲ, ಮಾತಾಡು.
ಅಂಡ್ ಎಲ್ಲೋ ಹಳ್ಳಿನಲ್ಲೇ ನಡೀತಾರ ಅಂತ ಒಂದು ಸನ್ನಿವೇಶವನ್ನ ನಾವು ನೋಡ್ತಾ ಇದೀವಿ ಅನ್ನೋ ತರದ ಒಂದು ಸಂಭಾಷಣೆಗಳು, ಒಂದು ಸನ್ನಿವೇಶಗಳು.
ಅದೆಲ್ಲ ಬಿಡು, ಅದೆಲ್ಲ ನಾನು ನೋಡ್ಕೊತೀನಿ.
ಅಂಡ್ ಮಂಜು ಸರ್ ನಮಸ್ತೆ.
ಸಿನಿಮಾನೇ ಏನೋ ಮಾತಾಡಲಿ, ನಾನು ತಲೆ ಕೆಡಿಸ್ಕೊಬೇಡ. ಫಸ್ಟು ನಿಂದು ಫಸ್ಟ್ ಡಿಸಿಷನ್ ತಗೋ, ಆಯಿತಾ?
ಮಂಜಣ್ಣ ಆವಾಗ ಅವಾಗ ಸಿಕ್ದಾಗೆಲ್ಲ ನಾವು ಮಾತಾಡ್ತಾ ಇರ್ತೀವಿ.
ನಮ್ಮದೆಲ್ಲ ಸರಿ ಹೋಗುತ್ತೆ.
ನನ್ನ ಸಿನಿಮಾದಲ್ಲೂ ಕೂಡ ಅವ್ರ ಜೊತೆ ಕೆಲಸ ಮಾಡ್ಬೇಕನ್ನೋ ಆಸೆ ಇದೆ.
ನೀನೇನು ಅನ್ಕೊಂಡಿದ್ದಿ ಅದಕ್ಕೂ ಡಬ್ಬಲ್ ಆಗುತ್ತೆ ನಿನ್ನ ಲೈಫು, ಆಯಿತಾ?
ಕ್ಷಮೆಗಳೊಂದಿಗೆ ಆದಷ್ಟು ಬೇಗ ಮಾಡೋಣ.
ಅದ್ರ ಬಗ್ಗೆ ನೀನು ತಲೆ ಕೆಡಿಸ್ಕೊಬೇಡ.
ಅಂಡ್ ಗೊಬ್ಬರ ಸರ್ ಅವ್ರ ಜೊತೆನೂ ಅಷ್ಟೇನೆ ಬಹಳ ಖುಷಿ ಅನ್ಸುತ್ತೆ.
ಬಟ್ ಫಸ್ಟು ನೀನು ಡಿಸಿಷನ್ ತೊಗೊತೀಯ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ ಎಲ್ಲ.
ಯಾಕಂದ್ರೆ ನಮ್ಮ ಮಣ್ಣಿನ ಕಲಾವಿದರುಗಳು ಅಂಡ್ ನಗ್ಸೋದು ಬಹಳ ಕಷ್ಟ. ಇವರು ಅದನ್ನ ಬಹಳ ಈಸಿಯಾಗಿ ನಗಿಸ್ಬಿಡ್ತಾರೆ. ಎಸ್ಪೆಷಲಿ ಅವರ ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮ ಅಂತೂ ಮನೆ ಮಾತಾಗಿದೆ ಎಲ್ಲ ಕಡೆ ಅಂತ ಅನ್ಬೋದು.
ಏನು ಬೇಕಂತೆ? ಮನೆ ಇಲ್ವಂತೆ ನನಗೆ.
ಅಂಡ್ ಅವರ ಒಂದು ಸೀನ್ಗಳು ನೋಡಿದಾಗ ಸಿಕ್ಕಾಪಟ್ಟೆ ಖುಷಿ ಅನ್ನಿಸ್ತಾ ಇತ್ತು.
ಹಾಂ,
ಈ ಸಿನಿಮಾದಲ್ಲಿ ಅಭಿನಯಿಸಿರೋ ಎಲ್ಲ ಕಲಾವಿದರುಗಳಿಗೆ ಶುಭವಾಗ್ಲಿ, ಎಲ್ಲ ತಂತ್ರಜ್ಞರುಗಳಿಗೆ ಶುಭವಾಗ್ಲಿ ಅಂತ ನನ್ನ ಕಡೆಯಿಂದ ಹಾರೈಸ್ತೀನಿ.
ಏನು? ಹಾಂ, ಗೊತ್ತಿಲ್ಲ. ಅಲ್ಲ, ಆಯ್ತಮ್ಮ, ಓಕೆ. ಹಾಂ, ಇವಾಗ ಎಲ್ಲಿ ಮನೆ ಬೇಕು
ಅಂಡ್ ಈ ಸಿನಿಮಾದ ನಿರ್ಮಾಪಕರುಗಳು ARS pictures ಮುಖಾಂತರ ಈ ಸಿನಿಮಾ ನಿರ್ಮಾಣ ಆಗಿದೆ. ಅಂದ್ರೆ ಆನಂದ್ ಸರ್, ರಾಘವೇಂದ್ರ ಸರ್ ಮತ್ತೆ ಶ್ರೀನಿವಾಸ್ ಸರ್, ಮೂರ್ ಜನಕ್ಕೂ ಶುಭವಾಗ್ಲಿ.
ಇಲ್ಲ, ಕೇಳಿಲ್ಲ. ಹಲೋ,
ಬಹಳಷ್ಟು ಸಿನಿಮಾಗಳನ್ನ ಮಾಡೋ ಶಕ್ತಿ ಈ ಒಂದು ಸಿನಿಮಾಯಿಂದ ನಿಮಗ್ ಸಿಗ್ಲಿ ಅಂತ ನನ್ನ ಕಡೆಯಿಂದ ಕೇಳ್ಕೊಂತೀನಿ.
ಇವಾಗೆಲ್ಲ ಇಲ್ಲ. ಅದೇ ಮುಂದೆ ಎಲ್ಲಿ ಬೇಕಾದ್ರೂ ಆಗ್ಬೋದಲ್ವ?
ಅಂಡ್ ಇವತ್ತಿನ ಒಂದು ನಿಟ್ಟಿನಲ್ಲಿ ನೋಡೋದಾದ್ರೆ Entertainment ಅನ್ನೋದು ಇವಾಗ ಮೊಬೈಲಲ್ಲೇನೆ ಕಮ್ಯುನಿಕೇಶನ್ ಬಳಸ್ತಾ ಇದ್ವಿ, ಮೊಬೈಲ್ನ Entertainment ಬಳಸಂಗ ಆಗೋಗಿದೆ.
ಅದು ನಮ್ಗೆ ಹೋಗ್ಬೇಕಮ್ಮ. ಇವಾಗ ಆಯಿತು, ಆಯ್ತು, ಇವಾಗ ಕೇಳು.
ಸೊ ಈ ತರದ ಸಿನಿಮಾಗಳು ಬಂದಾಗ ಆದಷ್ಟು ಥಿಯೇಟರ್ಗೆ ಬಂದು ಸಿನಿಮಾಗಳನ್ನ ನೋಡಿ ಅಂಡ್ ಎಂಟೈರ್ ಟೀಮ್ನ ಬ್ಲೆಸ್ ಮಾಡಿ ಸಪೋರ್ಟ್ ಮಾಡಿ ಅಂತ ಎಲ್ಲರಲ್ಲೂ ನಾನು ಕೇಳ್ಕೊಂತೀನಿ. ಧನ್ಯವಾದಗಳು.